ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಐದರಲ್ಲಿ ಒಂದು ಮುಖ್ಯವಾಗಿರುವಂತಹ ಐದು ಮಾರ್ಕಿನ ಪ್ರಶ್ನೆಯ ಬಗ್ಗೆ ತಿಳಿದುಕೊಳ್ಳುವ. ಅದುವೇ ಸಾಮಾಜಿಕ ಚಿಂತನೆಯ ಲಕ್ಷಣಗಳು. ಸಾಮಾಜಿಕ ಚಿಂತನೆಯ ಲಕ್ಷಣಗಳನ್ನು ಐದು ಮಾರ್ಕಿಗೆ ಅವರು ಕೇಳಿರುವಂತಹ ಪ್ರಶ್ನೆ, ಅದನ್ನು ಇವತ್ತು ನಾವು ನೋಡುವ. ಮೊದಲನೇದಾಗಿ ಸಾಮಾಜಿಕ ಚಿಂತನೆ ಏನು ಅಂತ ನಿಮಗೆ ನಾನು ತಿಳಿಸ್ತೇನೆ. ಸಾಮಾಜಿಕ ಚಿಂತನೆಯನ್ನು ಮಾಡುವಂಥದ್ದು ಅಂದರೆ, ಇವಾಗ ನಾವು ಯಾವುದಾದ್ರೂ ಬಗ್ಗೆ ಒಂದು ಯೋಚನೆಯನ್ನು ಮಾಡ್ತೇವೆ ಅಲ್ವಾ, ಅದುವೇ ಒಂದು ಚಿಂತನೆ. ಅಂದರೆ ಈಗ ನಾವು ಆಕಾಶವನ್ನು ನೋಡ್ತೇವೆ. ನಾನಿಲ್ಲಿ ಉದಾಹರಣೆಯನ್ನು ನಿಮಗೆ ಹೇಳುವಂಥದ್ದು, ಆಕಾಶವನ್ನು ನೋಡ್ತೇವೆ. ಆಕಾಶವನ್ನು ನೋಡಿ ಇಷ್ಟೊಂದು ನಕ್ಷತ್ರಗಳು ಎಲ್ಲಿಂದ ಬಂತು, ಚಂದ್ರ ಎಲ್ಲಿಂದ ಬಂದ, ಆಕಾಶ ಹೇಗೆ ಆಯಿತು, ಆಕಾಶ ಯಾಕೆ ಅಷ್ಟು ಮೇಲೆ ಇದೆ, ಆ ರೀತಿ ಎಲ್ಲ ಒಂದು ಯೋಚನೆಗಳು ಬಂದಾಗ ಅದನ್ನೇ ನಾವು ಒಂದು ಚಿಂತನೆ ಅಂತ ಹೇಳುವಂಥದ್ದು. ಇವಾಗ ನಿಮಗೆ ಅರ್ಥ ಆಗಿರ್ಬೋದು, ಚಿಂತೆ ಚಿಂತನೆ ಅಂದರೆ ಅದೊಂದು ಚಿಂತೆ ಅಂತ ಹೇಳಬಹುದು. ಅದನ್ನು ಸಮಾಜಶಾಸ್ತ್ರಜ್ಞರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ ನೋಡಿಕೊಂಡು ಅದೇ ರೀತಿಯಲ್ಲಿ ನಾವು ಉತ್ತರವನ್ನು ಬರೆಯುವ. ಮೊದಲನೇದಾಗಿ ಸಾಮಾಜಿಕ ಚಿಂತನೆ ಅಂದ್ರೇನು? ಎಚ್ ಇ ಜಾನ್ಸನ್ ಅವರ ಪ್ರಕಾರ ಸಾಮಾಜಿಕ ಚಿಂತನೆ ಅಂದರೆ ಸಾಮಾಜಿಕ ಚಿಂತನೆಯು ಅವನಿಗೆ ಸಂಬಂಧಿಸಿದ ಹಾಗೂ ಅವನ ಸಹಪಾಠಿಗಳ ಒಟ್ಟಾರೆ ಅಭ್ಯುದಯಕ್ಕೆ ನೀಡಿರುವ ಚಿಂತನೆಯಾಗಿದೆ ಅಂತ ಹೇಳ್ತಾರೆ. ಇನ್ನು ವಿಲಿಯಂ ಡಿ ಸ್ಕಾಟ್ ಅವರೇನು ಹೇಳ್ತಾರೆ? ಸಾಮಾಜಿಕ ಚಿಂತನೆಯು ಸಮಾಜಕ್ಕೆ ಮತ್ತು ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದ ಸಿದ್ಧಾಂತಗಳನ್ನು ವ್ಯವಸ್ಥಿತವಾಗಿ ಮಾಡಿರುವಂತಹ ಪ್ರಯತ್ನವಾಗಿದ್ದು ಅದು ಶಾಸ್ತ್ರೀಯವಾಗಿರಬಹುದು ಅಥವಾ ಆಧುನಿಕವಾಗಿರಬಹುದು, ವೈಜ್ಞಾನಿಕವಾಗಿರಬಹುದು ಅಥವಾ ಅವೈಜ್ಞಾನಿಕವಾಗಿರಬಹುದು. ಒಟ್ಟಾರೆ ಸಾಮಾಜಿಕ ಚಿಂತನೆ ಎಂಬುದು ಅದು ಮನುಷ್ಯನಿಗೆ ಸಂಬಂಧಪಟ್ಟದ್ದು, ಅದು ಸಮಾಜಕ್ಕೆ ಹಾಗೂ ಸಾಮಾಜಿಕ ಜೀವನಕ್ಕೆ ಸಂಬಂಧಪಟ್ಟದ್ದು ಅಂತ ನಮಗೆ ಯಾವತ್ತೂ ನೆನಪಲ್ಲಿರಬೇಕು. ಸಾಮಾಜಿಕ ಚಿಂತನೆಯ ಲಕ್ಷಣಗಳೇನು ಅಂತ ಕೇಳಿದಾಗ ಅವರು ಪಾಯಿಂಟ್ಸ್ಗಳನ್ನು ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಿಮಗೆ ಸುಲಭದ ರೀತಿಯಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಸಾಮಾಜಿಕ ಚಿಂತನೆಯ ಲಕ್ಷಣಗಳು ಅಂದರೆ ಸಾಮಾಜಿಕ ಚಿಂತನೆಯು ನಿರಂತರವಾದುದು, ಅಂದರೆ ಚಿಂತೆ ಮಾಡುವಂಥದ್ದು ಅಥವಾ ಯೋಚನೆ ಮಾಡುವಂಥದ್ದು. ನಾವೀಗ ನೋಡಿ ನಮ್ಮದೇ ಉದಾಹರಣೆಯನ್ನು ತಗೊಳ್ಳುವ. ಈಗ ನಾವು ಯೋಚನೆ ಮಾಡ್ತೇವೆ, ಪರೀಕ್ಷೆ ಆಗ್ತಾ ಉಂಟು, ನಾಡ್ದು ಪರೀಕ್ಷೆ ಬರ್ತದೆ, ಹದಿನಾಲ್ಕರಿಂದ ಪರೀಕ್ಷೆ ಆರಂಭ ಆಗ್ತದೆ, ಹಾಗೆ ನಾವು ಅದನ್ನೆಲ್ಲ ಓದಿ ಆಗಲಿಲ್ಲ, ಆ ರೀತಿ ನಮಗೆ ಚಿಂತನೆ ಯಾವಾಗಲೂ ಇರ್ತದಲ್ವ. ಅದರ ಜೊತೆಗೆ ನಮಗೆ ಮನೆ ಕೆಲಸಗಳಾಗಬೇಕು, ಅದರ ಜೊತೆಗೆ ಹೊರಗಿನ ಕೆಲಸಗಳಾಗಬೇಕು, ನಾವೆಲ್ಲಿಯಾರು ಕೆಲಸಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿನ ಕೆಲಸಗಳೆಲ್ಲ ಆಗಬೇಕು, ಅದೆಲ್ಲ ನಮ್ಮ ಒಂದು ಚಿಂತನೆ ಅಲ್ವಾ. ಅದೇನು ಸಾಮಾಜಿಕ ಚಿಂತನೆಯು ನಿರಂತರವಾದುದು, ಹಗಲು ರಾತ್ರಿ ಏನೂ ಇಲ್ಲ. ನಾವು ನಿದ್ದೆ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಚಿಂತನೆ ಇಲ್ಲ. ಅದರಲ್ಲೂ ಕೂಡ ಕೆಲವೊಮ್ಮೆ ಏನಾಗಿರ್ತದೆ, ನಿದ್ದೆಯಲ್ಲಿ ಕೂಡ ನನಗೆ ಓದಿ ಆಗಲಿಲ್ಲ, ನನಗೆ ಓದಿ ಆಗಲಿಲ್ಲ, ಅಷ್ಟಿದೆ ಇಷ್ಟಿದೆ, ಆ ಪರೀಕ್ಷೆಯನ್ನು ಹೇಗೆ ಬರೆಯುವುದು, ಈ ಪರೀಕ್ಷೆಯನ್ನು ಹೇಗೆ ಬರೆಯುವುದು ಎಂಬ ಚಿಂತನೆ ಖಂಡಿತವಾಗಿಯೂ ಪ್ರತಿಯೊಬ್ಬರಲ್ಲಿ ಇದ್ದೇ ಇರ್ತದಲ್ವ. ಅದೇ ಅದೇ ರೀತಿ ಸಾಮಾಜಿಕ ಚಿಂತನೆಯ ಲಕ್ಷಣ ಅಂದರೆ ಸಾಮಾಜಿಕ ಚಿಂತನೆಯು ಅದು ಯಾವತ್ತೂ ನಿರಂತರವಾಗಿರುವಂಥದ್ದು ಮತ್ತು ಅದು ಒಗ್ಗೂಡಿಸುವ ಸ್ವಭಾವವನ್ನು ಹೊಂದಿದೆ. ಅಂದರೆ ಎಲ್ಲರನ್ನು ಸೇರಿಸುವಂಥ ಸ್ವಭಾವ. ಅಂದರೆ ಚಿಂತನೆಯನ್ನು ಮಾಡ್ತಾ ಮಾತ್ರ ಒಬ್ಬರಿಗೊಬ್ಬರು, ಅಂದರೆ ಸ್ನೇಹಿತರು, ನಾವಿಬ್ಬರು ಸ್ನೇಹಿತರು ಏನು ಮಾಡ್ತೇವೆ, ಇಷ್ಟು ಓದಿ ಆಯಿತು, ಅಷ್ಟು ಓದಿ ಆಯಿತು, ಅದನ್ನು ಹಂಚಿಕೊಳ್ಳುವಂಥದ್ದು, ಇದನ್ನು ಹಂಚಿಕೊಳ್ಳುವಂಥದ್ದು, ನಮ್ಮನ್ನು ಸೇರಿಸುವಂತಹ ಒಂದು ಗುಣ ಅದಕ್ಕಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಒಂದನೇ ಪಾಯಿಂಟ್ಸ್, ಸಾಮಾಜಿಕ ಚಿಂತನೆಯು ನಿರಂತರವಾದುದು ಹಾಗೂ ಒಗ್ಗೂಡಿಸುವ ಶಕ್ತಿಯನ್ನು ಹೊಂದಿದೆ. ಸಾಮಾಜಿಕ ಚಿಂತನೆಯು ಯಾವಾಗಲೂ ಮನುಷ್ಯರಿಗೆ ಒಳ್ಳೆಯದನ್ನು ಮಾಡ್ತದೆ ಎಂಬುದೇನಿಲ್ಲ, ಉಂಟು ಮಾಡು ಮಾಡಿರುವುದಿಲ್ಲ. ಅಂದರೆ ಸಾಮಾಜಿಕ ಈಗ ಚಿಂತನೆ ಚಿಂತೆ ಮಾಡ್ತೇವೆ, ಈ ಚಿಂತೆಯಿಂದ ನಮಗೆ ಒಳ್ಳೆಯದಾಗ್ತದೆ ಅಂತ ಇದೆಯಾ? ಕೆಲವೊಂದು ಒಳ್ಳೆಯದಾಗ್ತದೆ, ಕೆಲವೊಂದು ಚಿಂತನೆ ಅಂದರೆ ನಾವು ಈ ರೀತಿಯಾಗಿ ಓದಬೇಕು, ಒಂದು ಟೈಮ್ ಟೇಬಲನ್ನು ಹಾಕಿ ಓದಬೇಕು ಎಂಬುದು ನಮಗೆ ಹೆಲ್ಪ್ ಆಗ್ತದೆ. ಯಾವಾಗ ನಾವು ಸುಮ್ಮನೆ ಚಿಂತೆ ಮಾಡ್ತೇವೆ, ಓದುವುದೇ ಇಲ್ಲ ಅಂತ ಆದರೆ ಅದು ಹೇಗೆ ನಮಗೆ ಹೆಲ್ಪ್ ಆಗ್ತದೆ ಅಲ್ವಾ? ಇವಾಗ ಪರೀಕ್ಷೆ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪನಾದರೂ ಓದಬೇಕು. ರಾತ್ರಿ ಹೊತ್ತಲ್ಲಿ ಸ್ವಲ್ಪ ನಿದ್ದೆಯನ್ನು ಕಡಿಮೆ ಮಾಡಿಕೊಂಡು ಹೆಚ್ಚು ಹೊತ್ತು ಕೂತ್ಕೊಂಡು ಓದುವಂಥದ್ದು ಮಾಡಿಕೊಂಡಿದ್ರೆ ಅದು ನಮಗೆ ಹೆಲ್ಪ್ ಆಗ್ತದೆ. ಇಲ್ಲದಿದ್ದರೆ ಕೇವಲ ಚಿಂತೆ ಮಾತ್ರ ಮಾಡಬೇಕಾಗ್ತದೆ. ಅದರಿಂದ ಸಾಮಾಜಿಕ ಚಿಂತನೆ ಎಂಬುದು ಮನುಷ್ಯರಿಗೆ ಯಾವಾಗಲೂ ಅದು ಒಂದು ಒಳಿತನ್ನೇ ಉಂಟು ಮಾಡಿರುವುದಿಲ್ಲ. ಮೂರನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಅಮೂರ್ತವಾದ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ಅಂದರೆ ಮೂರ್ತ ಅಮೂರ್ತವಾಗಿರುವಂಥದ್ದು, ಅಂದರೆ ರೂಪ ಇಲ್ಲದಕ್ಕೆ. ಈಗ ನಾವೊಂದು ಚಿಂತನೆ ಮಾಡ್ತೇವೆ, ಯೋ ಒಂದು ಯೋಚನೆ ಮಾಡ್ತೇವೆ, ಆ ಪರೀಕ್ಷೆ ಇದೆ, ತುಂಬ ಓದಬೇಕು, ಪಾಸ್ ಆಗಬೇಕು ಅಂತ ಚಿಂತೆ ಇದೆ. ಅದೆಲ್ಲ ಕಾಣ್ತದೆ ಯಾರಿಗಾದರೂ? ನಮ್ಮ ಸಂಬಂಧಿಕರಿಗೆ ಕಾಣ್ತದಾ? ಇಲ್ಲ. ನಮ್ಮ ಮನೆಯವರಿಗೆ ಕಾಣ್ತದಾ? ಇಲ್ಲ. ನಮ್ಮ ಮನಸ್ಸಿನ ಒಳಗಿರುವಂಥ ಚಿಂತೆ ಅದು, ಅದು ಯಾರಿಗೂ ಕೂಡ ಕಾಣುವುದಿಲ್ಲ. ನಾವು ಬಾಯಿ ಬಿಟ್ಟರು ಹೇಳಿದರೆ ಮಾತ್ರ ಗೊತ್ತಾಗುವಂಥದ್ದು ಅಷ್ಟು ಹೊರತು ಅದಕ್ಕೆ ಒಂದು ರೂಪ ಇಲ್ಲ ಅಂತ ಹೇಳುವಂಥದ್ದು. ನಾಲ್ಕನೇ ಪಾಯಿಂಟ್, ಸಾಮಾಜಿಕ ಚಿಂತನೆ ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಅದು ಒಂದು ವೈಜ್ಞಾನಿಕವಾಗಿರುವಂಥದ್ದಲ್ಲ, ಅಂದರೆ ಚಿಂತನೆ ಮನಸ್ಸಿಗೆ ಬರುವಂಥದ್ದೇ, ಆದರೆ ವೈಜ್ಞಾನಿಕವಾಗಿ ಹೇಳುವಂಥದ್ದೇನು ಅಲ್ಲ ಅಂತ ಹೇಳುವಂಥದ್ದು. ಐದನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರ್ತದೆ. ಅದಂತೂ ಹೌದು. ಅಂದರೆ ಒಂದು ಪ್ರದೇಶದಿಂದ, ಈಗ ನಾನಿರುವ ಪ್ರದೇಶದಿಂದ ನೀವು ಇರುವ ಪ್ರದೇಶಕ್ಕೂ ವ್ಯತ್ಯಾಸ ಇರ್ತದೆ. ಅವರವರ ಪ್ರದೇಶಕ್ಕೆ ತಕ್ಕಂತೆ ಅವರವರ ಚಿಂತನೆಗಳು ಬೇರೆ ಬೇರೆ ರೀತಿಯದ್ದಾಗಿರ್ತದೆ. ಈಗ ಪರೀಕ್ಷೆಯನ್ನು ಬರೆಯುವಂಥವರಿಗೆಲ್ಲರಿಗೂ ಕೂಡ ಒಂದೇ ಚಿಂತೆ ಆಗಿದ್ದರೆ, ಇನ್ನು ಬೇರೆ ಬೇರೆ ವಿಷಯಕ್ಕೆ ಕೆಲಸಕ್ಕೆ ಸೇರಬೇಕಂತ ಇರುವಂಥವರು ಕೆಲಸದ ವಿಷಯದ ಬಗ್ಗೆ ಚಿಂತೆಯಲ್ಲಿರ್ತಾರೆ. ಇನ್ನು ಮದುವೆ ವಿಷಯಕ್ಕೆ ಬಂದರೆ ಮದುವೆ ಆಗ್ತಾ ಇರುವಂಥವರೆಲ್ಲ ಮದುವೆ ಬಗ್ಗೆ ಚಿಂತೆ ಇರ್ತದೆ. ಅದೇ ರೀತಿ ಆ ಒಂದು ಪ್ರದೇಶಕ್ಕೆ, ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಭಿನ್ನವಾಗಿರ್ತದೆ. ಸಾಮಾಜಿಕ ಚಿಂತನೆಯು ಯಾವುದೇ ಪುಸ್ತಕಕ್ಕೆ ಅಥವಾ ಸಾಹಿತ್ಯಕ್ಕೆ ಒಳಪಟ್ಟಿರುವುದಿಲ್ಲ. ಅಂದರೆ ಚಿಂತನೆ ಎಂಬುದು ಪುಸ್ತಕದಿಂದ ಬರುವಂಥದ್ದಲ್ಲ, ಅಥವಾ ಸಂಸ್ಕೃತದಲ್ಲಿಯೂ ಕೂಡ ಸಾಂಸ್ಕೃತಿಕ ಸಾಹಿತ್ಯ ಕೂಡ ಅದರಲ್ಲಿ ಒಳಪಟ್ಟಿರುವುದಿಲ್ಲ ಅಂತ ಹೇಳುವಂಥದ್ದು. ಏಳನೇ ಪಾಯಿಂಟ್, ಸಾಮಾಜಿಕ ಚಿಂತನೆಗಳು ಸಾಮಾಜಿಕ ಸಮಸ್ಯೆಗಳನ್ನು ಒಳಗೊಂಡಿರುತ್ತೆ. ಅಂದರೆ ಯಾವಾಗ ಚಿಂತೆ ಬರ್ತದೆ? ಸಮಸ್ಯೆ.
ಸಮಸ್ಯೆಗಳೇ ಬರುವಂಥದ್ದು. ಆ ಚಿಂತೆ ಸಂಪೂರ್ಣ ಸಮಸ್ಯೆಗಳೇ ಇರುವಂಥದ್ದು. ಒಳ್ಳೆಯ ಸಮಸ್ಯೆಗಳಿರ್ಬೋದು, ಕೆಟ್ಟ ಸಮಸ್ಯೆಗಳು ಕೂಡ ಇರ್ಬೋದು. ಸಾಮಾಜಿಕ ಚಿಂತನೆಗಳು ವಿಧಿ ವಿವಿಧ ಸಮುದಾಯಗಳ ಕೊಡುಗೆಗಳಿಂದ ಬಂದಿರ್ತದೆ. ಅಂದರೆ ಒಂದೊಂದು ಕೊಡುಗೆ. ಈಗ ನಾವು ಪರೀಕ್ಷೆಗೆ ಬಿ ಎ ಮಾಡಲಿಕ್ಕೆ ಅಂತ ಹೊರಟಿದ್ದೇವೆ, ಅದು ಆ ಒಂದು ಕ್ಷೇತ್ರದಿಂದ, ಸಮುದಾಯದಿಂದ ನಮಗೆ ಬಂದಿರುವಂತಹ ಒಂದು ಕೊಡುಗೆ. ಅಥವಾ ಇನ್ಯಾವುದೋ ಕೆಲಸಗಳನ್ನು ಮಾಡ್ತೇವೆ, ಇನ್ನು ಅದು ಆ ಸಮಾಜದಿಂದ ಬಂದಿರುವಂಥ ಕೊಡುಗೆ. ಇನ್ನು ಒಂಬತ್ತನೇ ಪಾಯಿಂಟ್ ನೋಡಿದರೆ, ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಾಮಾಜಿಕ ಚಿಂತನೆಗಳು ಉಗಮವಾಗಲು ಕಾರಣವಾಗ್ತದೆ. ನೋಡಿ, ಯಾವಾಗ ಚಿಂತೆ ಬರ್ತದೆ ಸ್ನೇಹಿತರೆ? ಒಂದು ಕಠಿಣ ಸಮಸ್ಯೆ ಇದ್ದಾಗ. ಇವಾಗ ಪರೀಕ್ಷೆ ಅಂತ ಹೇಳಿದ ಕೂಡಲೇ ನಮಗೊಂದು ಕಠಿಣ ಸಮಸ್ಯೆ ಅದು. ಯಾಕಂದರೆ ನಾವು ಹಗಲಿನ ಸಮಯದಲ್ಲಿ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ತೇವೆ, ಕೆಲಸಗಳಲ್ಲಿರ್ತಾರೆ, ಬ್ಯಾಂಕ್ಗಳಲ್ಲಿರ್ತಾರೆ, ಟೀಚರ್ಗಳಾಗಿರ್ತಾರೆ, ಇನ್ನು ಹತ್ತು ಹಲವು ಕೆಲಸಗಳಲ್ಲೆಲ್ಲ ಇರ್ತೇವೆ ಅಲ್ವಾ. ಆವಾಗ ಏನಾಗಿರ್ತದೆ ಅಂದರೆ, ಈ ಒಂದು ಕಠಿಣ ಸಮಸ್ಯೆ ಸನ್ನಿವೇಶವಿದ್ದಾಗವೇ ನಮಗೆ ಚಿಂತೆ ಬರುವಂಥದ್ದು. ಈಗ ನಮಗೆ ಪರೀಕ್ಷೆಗೆ ಓದಿ ಆಗಲಿಲ್ಲ ಅನ್ನುವಂಥ ಒಂದು ಕಠಿಣ ಸನ್ನಿವೇಶ ಅಲ್ವಾ ಅದು. ಆದಾಗ ನಮಗೆ ಚಿಂತೆಗಳು ಬರಲಿಕ್ಕೆ ಆರಂಭ ಆಗ್ತದೆ. ಇದೇ ರೀತಿ ಇದು ಇದೆಲ್ಲವೂ ಕೂಡ ಸಾಮಾಜಿಕ ಚಿಂತನೆಯ ಲಕ್ಷಣಗಳು. ತುಂಬ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ನಾವು ಕಲಿತರೆ ಖಂಡಿತವಾಗಿಯೂ ಅದೆಲ್ಲ ಕೂಡ ನೆನಪಲ್ಲಿರ್ತದೆ. ಯಾವುದೇ ರೀತಿಯ ಚಿಂತೆ ಬೇಡ, ಅರ್ಥ ಮಾಡಿಕೊಂಡು ಓದಿದರೆ ಸಾಕು. ತನ್ನಿಂತಾನಾಗಿಯೇ ನೀವು ಪರೀಕ್ಷೆಯನ್ನು ಬರೆಯುವಾಗ ಆ ಒಂದು ಪಾಯಿಂಟ್ಸ್ ನಿಮಗೆ ನೆನಪಲ್ಲಿ ಬರ್ತದೆ. ಎರಡು ಮೂರು ಸಲ ಆ ಪಾಯಿಂಟ್ಸನ್ನು ಹೇಳಿ ಸ್ನೇಹಿತರೆ. ನಿಮಗೆ ಎಷ್ಟೋ ಜನರಿಗೆ ನಾವು ಎಂತ, ಎಷ್ಟೋ ಜನರು ಹೇಳೋದೆಂಥ ಮಾತು ಅಂದರೆ, ನಾನು ಓದಿದ್ದೇನೆ ಆದರೆ ನನಗೆ ಓದಿದೆಲ್ಲ ನೆನಪಿಲ್ಲ, ಓದಿದೆಲ್ಲ ಮರ್ತೋಗಿದೆ ಅನ್ನುವಂತಹ ಒಂದು ಮಾತುಗಳನ್ನು ನಾವು ಹೇಳ್ತೇವೆ. ಇಲ್ಲ, ಅದು ಖಂಡಿತವಾಗಿಯೂ ಮರ್ತು ಹೋಗುವುದಿಲ್ಲ. ನಮ್ಮ ಸ್ಮರಣೆಯಲ್ಲಿ, ನಮ್ಮ ಮೈಂಡಲ್ಲಿ ಅದು ಇರ್ತದೆ. ಯಾವಾಗ ಅದು ನಮಗೆ ಅವಶ್ಯಕವಾಗಿರ್ತದೋ ಆವಾಗ ಅದು ನಮಗೆ ಸಹಾಯವನ್ನು ಮಾಡ್ತದೆ. ಆದರೆ ನೀವು ಓದದೇ ಇದ್ದಾಗ ಅದು ಯಾವುದನ್ನು ನೆನಪು ಮಾಡಿ ನಿಮಗೆ ಹೇಳ್ಕೊಡ್ತದಲ್ವ. ಅದಕ್ಕೋಸ್ಕರ ಸಮಯ ಇದ್ದಾಗ, ಅಂದರೆ ರಾತ್ರಿ ಹೊತ್ತಿನಲ್ಲಿ ಆದರೂ ಕೂಡ ಒಂದು ಸ್ವಲ್ಪ ಹೆಚ್ಚಿನ ಕಾಲ ಕೂತ್ಕೊಂಡು ಆದಷ್ಟು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು, ಪಾಯಿಂಟ್ಸ್ಗಳನ್ನು ಒಂದು ಎರಡು ಮೂರು ಬಾರಿ ಓದಿ, ಎರಡು ಮೂರು ಬಾರಿ ನೋಡಿಕೊಳ್ಳಿ, ಕಲ್ತ್ಕೊಳ್ಳಿ. ಆವಾಗ ಪರೀಕ್ಷೆಯ ದಿವಸ ಪ್ರಶ್ನೆಗಳು ಬಂದಾಗ ನಮಗೆ ಬೇಗ ಬರೀಲಿಕ್ಕೆ ಹಾಗೂ ನೆನಪಿನಲ್ಲಿ ಬರಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಚಿಂತೆ ಮಾಡಿದರೆ ಏನೂ ಸುಖ ಇಲ್ಲ. ಚಿಂತೆ ಮಾಡಿದರೆ ನಮಗೆ ಗೊತ್ತಿರೋದು ಕೂಡ ಮರ್ತು ಹೋಗ್ತದೆ. ನೀವು ಆರಾಮದಲ್ಲಿ ಹೋಗಿ ಎಲ್ಲವನ್ನು ಕೂಡ ಬರೆದು ಬನ್ನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.